ಹೈಕಮಾಂಡ್ ಯಾರನ್ನೇ ಅಭ್ಯರ್ಥಿ ಮಾಡಿದರೂ ಕೋಲಾರ ಲೋಕಸಭೆಯಲ್ಲಿ ಈ ಬಾರಿ congress ಗೆಲುವು ಗ್ಯಾರಂಟಿ ಎಂದು congress ಹಿರಿಯ ಶಾಸಕ ಕೆವೈ ನಂಜೇಗೌಡ ಹೇಳಿದ್ದಾರೆ. ಕೋಲಾರವು congress ಕ್ಷೇತ್ರ. ಆಕಸ್ಮಿಕವಾಗಿ ಇಲ್ಲಿ bjp ಗೆದ್ದಿತು. ಈ ಐದು ವರ್ಷಗಳಲ್ಲಿ ಲೋಕಸಭೆ ಸದಸ್ಯರು ಏನು ಎಂಬುದನ್ನು ಜನ ನೋಡಿದ್ದಾರೆ. ಅದೇ ರೀತಿ ಏಳು ಬಾರಿ ಸಂಸದರಾಗಿದ್ದ ಕೆಎಚ್ ಮುನಿಯಪ್ಪರವರನ್ನು ಸಹ ಜನ ನೋಡಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ congress ಗೆಲ್ಲಬೇಕು. ಇನ್ನು jds ಮತ್ತು bjpದು ಹೊಂದಾಣಿಕೆ ಅಲ್ಲ. jds ಇನ್ನು ಇಲ್ಲದಂತೆ bjpಗೆ ಸೇರಿಕೊಂಡಿದೆ. jds ನ ನಂಬಿಕೊಂಡಿದ್ದವರಿಗೆ ಇವತ್ತು ದೇವರೇ ಗತಿ ಎಂಬುವಂತಾಗಿದೆ. bjp jds ಹೊಂದಾಣಿಕೆಯಿಂದ congress ಗೆ ಯಾವುದೇ ತೊಂದರೆ ಇಲ್ಲ. ಮುನಿಯಪ್ಪನವರು ಸಂಸದರಾಗಿ ಏಳು ಬಾರಿ ಗೆದ್ದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಈ ಬಾರಿ ಅವರು ಆಕಾಂಕ್ಷಿಯಾಗಿರೋದ್ರಲ್ಲಿ ತಪ್ಪಿಲ್ಲ. ಕಳೆದ ಬಾರಿ ಮುನಿಯಪ್ಪರವರನ್ನು ಸೋಲಿಸಿ ಜನರು ಕೂಡ ಬುದ್ಧಿ ಕಲಿತಿದ್ದಾರೆ. ಜನರಿಗೆ bjp ಸಹವಾಸ ಸಾಕಪ್ಪ ಅನಿಸಿದೆ. congress ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಮನೆಯೊಂದಕ್ಕೆ ಆರು ಸಾವಿರ ರೂಪಾಯಿಗಳು ತಿಂಗಳಲ್ಲಿ ಸೇರುತ್ತಿದೆ. ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ತೋರುತ್ತಿದೆ. ಇದರ ವಿರುದ್ಧ ನಾವು ಪ್ರತಿಭಟನೆಗೆ ಹೋಗುತ್ತಿದ್ದೇವೆ ಎಂದು ಕೋಲಾರ ಶಾಸಕ ನಂಜೇಗೌಡ ಹೇಳಿದ್ದಾರೆ.
ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರ congress ಅಭ್ಯರ್ಥಿ ಹೈಕಮಾಂಡ್ ತೀರ್ಮಾನ ತಗೊಂತಾರೆ. ಹೈಕಮಾಂಡ್ ಯಾರನ್ನ ತೀರ್ಮಾನ ತಗೊಂಡ್ರು ಕೂಡ congress ಅಭ್ಯರ್ಥಿ ಗೆಲ್ತಾರೆ. ಇಲ್ಲಿ ಇಲ್ಲಿ congress ಕ್ಷೇತ್ರ ಇದು. ಆಕಸ್ಮಿಕವಾಗಿ ಇಲ್ಲಿ bjp ಬಂದಿರೋದು. ಮತ್ತೆ ಈ ಐದು ವರ್ಷ ಪಾರ್ಲಿಮೆಂಟ್ ಮೆಂಬರ್ ಏನು ಅನ್ನೋದನ್ನ ನೋಡಿದ್ದಾರೆ ಈ ಲೋಕಸಭಾ ಕ್ಷೇತ್ರ. ಮತ್ತೆ ಏಳು ಏಳು ಟರ್ಮ್ ಇದ್ರಲ್ಲ ಪಾರ್ಲಿಮೆಂಟ್ ಮೆಂಬರ್ ಕೆ ಎಚ್ ಮುನಿಯಪ್ಪಾಜಿಯನ್ನು ನೋಡಿದ್ದಾರೆ.
ಮೇಲೆ ಮೇಲೆ ಜೋಬು.
ಮತ್ತೆ ಐದು ವರ್ಷ ಮತ್ತೆ ಐದು ಟರ್ಮ್ನ ಯೋಚನೆ ಮಾಡಿ ಮತ್ತೆ ರಾಜ್ಯದಲ್ಲಿ congress ಸರ್ಕಾರ ಜೊತೆಗೆ ಕೋಲಾರ ಕ್ಷೇತ್ರ, ವಿಶೇಷವಾಗಿ ಕೋಲಾರ ಲೋಕಸಭಾ ಕ್ಷೇತ್ರ ಏನಾದರೂ ಡೆವಲಪ್ಮೆಂಟ್ಸ್ ಆಗಬೇಕಾದ್ರೆ ಇಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಬೇಕು, congress ಗೆಲ್ತದೆ. B J P J D S ಅನ್ನೋದಕ್ಕಿಂತ J D S ಇಲ್ಲ ಈಗ. ಆ ಜೆ ಡಿ ಎಸ್ ಮರ್ಜ್ ಆಗ್ಬಿಟ್ಟಿದೆ, ಇನ್ನೇನು ಬಾಕಿ ಉಳಿದಿರೋದು ಇನ್ನೇನಿಲ್ಲ. ಜೆ ಡಿ ಎಸ್ ಅಂತಿಲ್ಲ, ಜೆ ಡಿ ಎಸ್ ಅಂತ ನಂಬ್ಕೊಂಡಿದ್ದರು ಇವತ್ತು ದೇವರ ಗತಿ ಹಂಗಾಗ್ಬಿಟ್ಟಿದೆ ಅವ್ರ ಕೆಲಸ. ನಮ್ಮ ಜೆ ಡಿ ಎಸ್ಸು ಮತ್ತು B J P merge ಆಗಿರೋದ್ರಿಂದ ಇಲ್ಲ ಅಲಯನ್ಸ್ ಹೋಗೋದ್ರಿಂದ ನಮ್ಮ congress ಗೆ ಏನು ತೊಂದರೆ ಆಗಲ್ಲ.
ಆಕಾಂಕ್ಷಿಗಳು ಜಾಸ್ತಿ ಇದಾರಲ್ಲ ಸರ್, ಮುನಿಯಪ್ಪನವರು ಕೇಳ್ತಾ ಇದ್ದಾರೆ,
congress ಆಕಾಂಕ್ಷಿಗಳು ಹೆಚ್ಚಿಗೆ ಇದ್ದಾರೆ. ಆದರೆ ಪಾರ್ಟಿ ಏನು ತೀರ್ಮಾನ ತಕ್ಕಂಥದ್ದು ಅದಕ್ಕೆ ಎಲ್ಲರೂ ಬದ್ಧವಾಗಿರ್ತಾರೆ. ಎಲ್ಲ ಲೀಡರ್ಗಳು ಅಷ್ಟೇ, congress ಹೈಕಮಾಂಡ್ ಏನು ತೀರ್ಮಾನ ತಗೋದು ಅದ್ರ ಪರ ಅದು ಅವ್ರ ಪರವಾಗಿ ಕೆಲಸ ಮಾಡ್ತೀವಿ.
ಮುನಿಯಪ್ಪನವರು ಕೇಳ್ತಾ ಇದ್ದಾರೆ ಸರ್.
ತಪ್ಪೇನಿದೆ, ಏಳು ಸಾರಿ ಪಾರ್ಲಿಮೆಂಟ್ ಮೆಂಬರ್ ಆಗಿ ಕೆಲಸ ಮಾಡಿದ್ದಾರೆ, ಕೇಳೋದು ತಪ್ಪೇನಿಲ್ಲಲ್ಲ. congress ಸೋಲಿಸಿ, ಕೆ ಎಚ್ ಮುನಿಯಪ್ಪನ ಸೋಲಿಸಿ ಇಲ್ಲಿ ಗೆಲ್ಸಿರೋರು ನೋಡು ನೋಡಿಕೊಂಡು ಈಗ ಜನ ಬುದ್ಧಿ ಕಲ್ತ್ಕೊಂಡವ್ರೆ, ಮತ್ತೆ ಸಾಕಪ್ಪ ಅನ್ಸ್ಬಿಟ್ಟದೆ, ಮತ್ತೆ congress ಗೆಲ್ತದೆ. ಇಲ್ಲಿ ಡೈಲಿ ಪ್ರತಿಭಟನೆಗೆ ಹೋಗ್ತಾ ಇದ್ವಿ, ನಾವೆಲ್ಲರೂ ಕೂಡ ಹೋಗ್ತಾ ಇದ್ವಿ. ಕೇಂದ್ರ ಸರ್ಕಾರ ಮಲ್ಲತಾಯಿ ಧೋರಣೆ ತೋರಿದೆ. ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥ ಅನುದಾನ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಸುಮಾರು ಸಾರಿ ಪ್ರಧಾನಮಂತ್ರಿಗಳು, ಹಣಕಾಸು ಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿದ್ರು ಕೂಡ ನಮ್ಗೆ ಬರ್ತಾ ಅನ ಅನುದಾನ ಏನು ಕೊಡಬೇಕಾಗಿತ್ತು ರಾಜ್ಯಕ್ಕೆ ಅದು ಕೊಡ್ತಾ ಇಲ್ಲ. ಅದರಿಂದ ನಾವು ಏಳನೇ ತಾರೀಕು ಒಂದು ದೊಡ್ಡ ಒಂದು ಹೋರಾಟವನ್ನು ಡೆಲ್ಲಿನಲ್ಲಿ ಹಮ್ಮಿಕೊಂಡಿದ್ದಾರೆ, ಹೋಗ್ತಾ ಇದ್ದೀವಿ ನಾವೆಲ್ಲ.
ಸರ್, ಇಲ್ಲಿ ದಾನ ಮಾಡಿಬಿಟ್ಟು ಅಲ್ಲಿ ಭಿಕ್ಷೆ ಬೇಡಕ್ಕೆ ಹೋಗ್ತಾವ್ರೆ ಅಂತ ಮುನಿರತ್ನ ಅವರು ಆಡ್ಕೊಂಡಿದ್ದಾರೆ.
ಅವ್ರಿಗೆ ದಾನ ಬರೋದೇ ಮಾಡೋದೇ ಬರಲ್ಲ, ದಾನ ಎಲ್ಲ ಮಾಡೋದು ಅವ್ರು, ಲೂಟಿ ಮಾಡೋರು ಅವ್ರು. ಬಿ ಜೆ ಪಿಯವರು ಲೂಟಿಕೋರರು.
ನಮ್ಮ ಸರ್ಕಾರ ಸಾಮಾನ್ಯ ಜನರಿಗೆ, ಬಡವರಿಗೆ ಅವ್ರು ಬದುಕೋದಕ್ಕೆ ದಾರಿ ಮಾಡಿಕೊಟ್ಟಿರೋದು congress ಸರ್ಕಾರ. ಒಂದೇ ಒಂದು ಕಾರ್ಯಕ್ರಮ ಹೇಳಿ congress ಸರ್ಕಾರ ಕೊಟ್ಟಂಥ ಯೋಜನೆಗಳು ಬಿಟ್ಟರೆ, ಕೇಂದ್ರ ಸರ್ಕಾರ bjp ರಾಜ್ಯ ಸರ್ಕಾರ ಇದ್ದಾಗೂ ಕೂಡ ಒಂದು ಸಾಮಾನ್ಯ ಮನುಷ್ಯನಿಗೆ ನಾವು ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಒಂದು ಗ್ಯಾರಂಟಿ ನಾವು ನಮ್ಗೆ ಕೊಟ್ಟರೆ ಕಾರ್ಯಕ್ರಮ, ಒಂದು ಕಾರ್ಯಕ್ರಮ ಯಾವ್ದನ್ನ ಕೊಟ್ಟಿದ್ರೆ ತೋರಿಸ್ಲಿ.
ಹೋಗ್ಲಿ ಬಿಡ.
ಅವ್ರಿಗೆ ಹಂಗೆ ಅನಿಸ್ತದೆ. ಆ ಬಡವರ ಕಷ್ಟ bjp ಅವ್ರಿಗೆ ಗೊತ್ತಿಲ್ಲ.